ಕಾಡಿಗೆ ಅವನು ಏನಕ್ಕೆ ಬಂದರೆ, ಅವನು ಗನ್ ಸಮೇತ ಅವನು ಇದ್ರ ಸಮೇತ ಇದ್ದಾಗ ನೀವು ಅದನ್ನು ಹಿಡಿದು ಅವನ ಮೇಲೆ ಕೇಸ್ ಹಾಕಿ, ಅವನು ಯಾವ ಉದ್ದೇಶಕ್ಕೋಸ್ಕರ ಬಂದಿದಂತ. ಒಂದು ಗರ್ಗಸನ ಒಂದು ಕೊಡ್ಲಿನ ತಗೊಂಡು ಯಾವನೋ ಒಂದು ಕಾಡಿಗೆ ಬಂದೆ, ಅವನು ಹಿಡ್ದಾಕು, ಅವನ ಉದ್ದೇಶ ಏನಂತ. ನೀ ಮರ ತರಿಸಿ ಬೀಳಿಸ್ಮೇಲೆ ಆ ಮರನ ಹೊತ್ಕೊಂಡು ಹೋಗೋತ್ತಿಗೆ ಹಿಡಿದ್ಬಿಟ್ಟು ಆ ಮರನೂ ಬದುಕಂಗಿಲ್ಲ. ಗಂಧದ ಮರ ಆ ಆಡಿ ಹೋಗ್ತಿದ್ದಂಗೆ ಆ ಗಂಧದ ಮರನ ಡಿಪಾರ್ಟ್ಮೆಂಟ್ ಅವರೇ ಕಿತ್ತಾಕ್ಬಿಡ್ತಾರೆ. ಮಾಸೆ ದಿವಸ ಅನ್ನೋಕ್ಕಿಂತ ಅಲ್ಲಿ ಏನಾರು ಫಂಕ್ಷನ್ಗಳು ನಡೀತದೆ, ಏನಾಗುತ್ತೆ ಅಂದರೆ ಕೇರಳದವ್ರು ಬರೋರು. ಅದಕ್ಕೆಲ್ಲ ಆವಾಗ ಸಖತ್ ಫೈರಿಂಗೆಲ್ಲ ಆಗಿದೆ ಅವ್ರ ಸಮಯದಲ್ಲಿ, ದೇವರ ಸಾಹೇಬ್ರ ಪರೇಡಲ್ಲಿ.
ಅವರು ಕತ್ಲಲ್ಲೇ ಹೋಗೋರು.
ಹೇ ಸರ್, ಅದು ಟ್ರೈಬ್ಸ್ಗೆ ಇರಲಿಲ್ಲ ಆ ತಾಕತ್ತು. ಸ್ವಂತ ಗಾಡಿ ಇತ್ತು, CNM 1452. ಆ ಗಾಡಿ ನಂಬರ್ ಕೂಡ ನನಗೆ ಜ್ಞಾಪಕ ಇದೆ. ಯಾಕಂದರೆ ತುಂಬ ಅದರಲ್ಲಿ ನೀವು ಹೆಂಗಿದ್ರು ರೇಂಜರ್ ಅಂದರೆ, ನಾನು ರೇಂಜರೇ ಅಲ್ಲ, ನಾನು ಹೋಗಿ ಕಾಡಲ್ಲಿ ಬೆಂಕಿ ಕೆಡಿಸ್ಬೇಕು, ಕಾಡು ಬೆಂಕಿ ಓಡ್ತೇನೆ. ಎಷ್ಟು ಜನ ಆಯಿತಾ ಅವರು ಸ್ವಂತ ಜೀಪಲ್ಲಿ ತುಂಬಿಕೊಂಡು ಕರ್ಕೊಂಡೋಗಿ ಆ ಬೆಂಕಿ ಓಡಿಸಿ. ಹೆಂಗೆ ಹೇಳೋರು ಅಂದರೆ ಸರ್, ಅಲ್ಲಿ ನಮ್ಮೂರ ಪಕ್ಕ ಪಕ್ಷಿ ನೋಟ ಅಂತ ಇದೆ, ಅಂದರೆ ಅಂತರ್ಸಂತೆ ಬಿಟ್ಟ ಮೇಲೆ ಅಲ್ಲಿ ಬಂದು ನೋಡಿದ್ರೆ ಕಾಡಲ್ಲಿ ಯಾವ್ದಾರು ಸೈಡಲ್ಲಿ ಬೆಂಕಿ ಇದ್ದರೆ ಕಾಣೋದು, ಅಲ್ಲಿಂದ ಮೆಸೇಜ್ ಕೊಡೋರು ಅವರು. ತೊಗಟೆ ತಿಂತದೆ ಆ ಟೈಮಲ್ಲಿ. ಆ ತೊಗಟೆ ತಿನ್ನುವಾಗ ಎಳೀತದೆ, ಕೆಲವು ಟೈಮಲ್ಲಿ ಮರಗಳನ್ನ ಅಮುಕ್ತದೆ. ಏನಾಗಿದೆ, ಒಂದು ಮತ್ತಿ ಮರ, ಮತ್ತಿ ತೊಗಟೆ ತಿಂತದೆ, ಸಾಗುವಾನಿ ಮರದ ತೊಗಟೆ ತಿಂತದೆ, ಬೆಂಡೆ ಮರದ ತೊಗಟೆ ತಿಂತದೆ, ಈ ಥರ ಒಂದಷ್ಟು ತೊಗಟೆಗಳು ತಿಂತದೆ ಆ ಟೈಮಲ್ಲಿ. ಮತ್ತಿ ಮರ ಒಂದು ಏನೋ ಗಣೇ ಉದ್ದಾಗಿ ಬೆಳೆದಿತ್ತು, ಅದನ್ನು ಹೋಗಿ ಕೆಡಗಿದೆ, ಕೆಡಗಕ್ಕೆ ಹೋಗಿದೆ, ಹೈ ಟೆನ್ಷನ್ ವೈರ್ ಟಚ್ ಆಗಿದೆ. ಅರ್ಜುನ ಯಾವಾಗಲೂ ಮದದಲ್ಲಿ ಇರ್ತಾನೆ. ಮದ ಬಂದಿರೋ ಆನೆ ಹತ್ರ ಇದು ಬಿಟ್ಟಂಗೆ ಹೆಣ್ಣಾನೆನ ಕ್ರಾಸ್ ಆಗಿಬಿಡುತ್ತೆ.
ನಾನೇ
ಅದು ಗರ್ಭಿಣಿ ಆಗಿರುತ್ತೆ ರಮಣಿ,
ಯಾವುದು ರಮಣಿ. ಏನು ಗರ್ಭಿಣಿ ಸರ್ ಫುಲ್ಲು?
ಹಾಂ, ತುಂಬಿದ ಗರ್ಭಿಣಿ. ಆ ಟೈಮಲ್ಲಿ ಕ್ರಾಸ್ ಆಗುತ್ತೆ, ಆನೆ ತೀರೋಗುತ್ತೆ. ಆ ಥರ ಕಾಂತಿ ರಿಟೈರ್ಡ್ ಆಗೋಗಿದ್ದು, ತೊಗೊಂಡೋಗ್ಬಿಟ್ಟು ಹಳ್ಳಿಯಿಂದ ಬಂಡೀಪುರ, ಹಾಂ, ರಾಮಪುರ ಕ್ಯಾಂಪ್ಸ್ ಅಲ್ಲಿ ಈ ಥರ ಆಗುತ್ತೆ.
ನಿಮ್ಮ ತಂದೆಯವರು ರಿಟೈರ್ಡ್ ಆಗಿರ್ತಾರೆ, ಬಳ್ಳೆಯಿಂದ ತಗೊಂಡು ಹೋಗ್ತಾರೆ. ಅಂದ್ರೆ ರಾತ್ರಿ ಬಿಡ್ತಾನೆ.
ರಾತ್ರಿ ಮಾಮೂಲಿ ಬಿಡ್ತಾರೆ ಸರ್. ಈಗ ರಾತ್ರಿ ಎಲ್ಲ ಇದು ಸಾಯಂಕಾಲ ಇದು ಕೊಟ್ಟ ಮೇಲೆ ಕಾಡಿಗೆ ಬಿಟ್ಬಿಡ್ತಾರೆ, ಸರಪಣಿ ಹಾಕಿ ಬೇಡಿ ಹಾಕ್ತಾರೆ ಕಾಲಿಗೆ, ಸರಪಣಿ ಹಾಕಿ, ಉದ್ದ ಸರಪಣಿ ಅಂದರೆ ಅದು ಎಳ್ಕೊಂಡು ಹೋಗಿರೋ ಜಾಡ್ ನಮಗೆ ಗೊತ್ತಾಗಬೇಕು. ಬೆಳಿಗ್ಗೆ ನಾವು ಹೋಗಿ ಅದೇ ಇದರಲ್ಲಿ ನಾವು ಎಲ್ಲಿ ಬಿಟ್ಟಿರ್ತೀವಿ ಅಲ್ಲಿಂದ ಹೋದರೆ ಆನೆ ಇಲ್ಲಿಂದ ನಾವು ಹಿಡ್ಕೊಬರ್ಬೇಕು, ಆ ಥರ ಬಿಟ್ಟಿರ್ತೀವಿ. ಅದೇನಾಗುತ್ತೆ, ಎರಡು ಕಲ್ಲು ಮಧ್ಯೆ ಸಿಕ್ಕಾಕೊಳ್ತದೆ, ಸರಪಣಿನ ಎಳೆಯೋಕ್ಕಾಗಲ್ಲ ಆನೆಗೆ. ಅದು ಅದ್ರ ಮಾರನೆಗೆ ಮಾವುತ ಅದ್ರ ಜೊತೆ ಹೋಗಿದ್ದರೆ, ಅದು ಬೆಳಗ್ಗೆ ಹೋಗಿದ್ದರೆ ಅಥವಾ ಅದ್ರ ಎರಡು ಬಂದಿಲ್ಲ ಅಂತ ಗೊತ್ತಾಗೋದು ಹೋಗಿದ್ದರೆ ಆನೆ ಸಿಗೋದು. ಹೋಗಿಲ್ಲ, ಬರ್ತದೆ ಬರ್ತದೆ ಅಂದ್ಕೊಂಡು ಹೋಗಿದ್ದು ಅದು. ಆಮೇಲೆ ಆ ಥರ ಈ ಥರ ದುರಂತ ಆನೆಗಳು ಇಂಥದ್ದು ಹೊರಗಡೆ ಬರಲ್ಲ. ಇದೆಲ್ಲ ಏನಾಗುತ್ತೆ ಅಂದರೆ, ಯಾಕೆ ತಲೆ ಗೋಜಿಗೆ ಹೋಗ್ಬೇಕು ಅಂತ ಎಲ್ಲ ಅದನ್ನು ಬಿಡ್ತಾರೆ ಅಲ್ಲೇ. ನನಗೇನಂದರೆ ಅರಣ್ಯ ಇಲಾಖೆ ಆಗ್ತಕ್ಕಂಥದ್ದು ವಿಷಯಗಳಿಗೆ ಯಾವ್ದಾದ್ರು ಒಂದು ಇಲಾಖೆ ಅದನ್ನು ಅದಕ್ಕೆ ಇದು ಏನು ತನಿಖೆ ಮಾಡ್ಸೋಕ್ಕೆ ಬೇರೆ ಇಲಾಖೆಗೆ ವಹಿಸಬೇಕು. ಏನು ಮನುಷ್ಯನಿಗೆ ಹೆಚ್ಚು ಕಮ್ಮಿ ಆದಾಗ SIT ಅಂತೆ, CBI ಅಂತೆ, ID ಅಂತೆ, IT ಅಂತೆ, ಏನೇನೋ ಇದೆಯಲ್ಲ, ಹಾಗೆ ಒಂದು 2-3 ಇಲಾಖೆಗೆ ಸಂಬಂಧಪಟ್ಟಂಗೆ ಇರಬೇಕು. ಒಂದು ಪ್ರಾಣಿಗೂ ಮನುಷ್ಯನಿಗೆ ಎಷ್ಟು ಬೆಲೆ ಕೊಡ್ತೀರೋ ಒಂದು ಪ್ರಾಣಿಗೂ ಬೆಲೆ ಕೊಡಿ.
ಅರ್ಜುನ ಅನ್ನೋದು ಹೀಗೆ ಮುಗಿದು ಹೋಗ್ಬಿಡುತ್ತಂತೀರ ಕತೆ.
ನನಗೇನು ಅರ್ಜುನ ಅನ್ನೋದು ನೋಡಿ ಎಷ್ಟು ಎಲ್ಲರಿಗೂ ಅದು ಕಣ್ಣು ಮುಂದೆ ಕಾಣ್ತಿರೋ ಸತ್ಯ ಅದು. ಇದಾರು ಬಿಡಿ, ಇವೆಲ್ಲ ಎಲ್ಲೋ ಕಣ್ಣಿಂದ ಆಗೋಯ್ತು ಗೊತ್ತಾಗಿದೆ. ಕಣ್ಣು ಮುಂದೆ ಕಂಡ ಸತ್ಯನೇ ಅದನ್ನು ಎಷ್ಟು ಯಾವುದೋ ಒಂದು ಕೈಗಳು, ಎಷ್ಟೋ ಒಂದು ಕೈಗಳು ಅದನ್ನು ಕೆಲಸ ಮಾಡ್ತದೆ. ಒಂದೆರಡು ಇನ್ಸಿಡೆಂಟ್ಗೆ ತಕ್ಕ ಪಾಠ ಆಗಲಿಲ್ಲ. ಪ್ರಾಣಿಗಳನ್ನ ಈ ಥರ ನಾವು ನೋಡ್ತೀವಲ್ಲ ಈಗ ಈ ಸ್ಥಿತಿಲಿ ನೋಡ್ತಾನೇ ಇರಬೇಕಾಗುತ್ತೆ, ಮಾತನಾಡ್ತಾನೆ ಇರಬೇಕಾಗುತ್ತೆ, ಅದಕ್ಕೆ ಪರಿಹಾರ ಇಲ್ಲ.
ಅರ್ಜುನ ಆನೆಗೂ ನ್ಯಾಯ ಸಿಗುದಿಲ್ಲ ಅಂತೀರ?
ಎಲ್ಲ ಇಷ್ಟು ದಿವಸ ಆದಮೇಲೆ ನ್ಯಾಯ ಸಿಗುತ್ತೆ ಅಂತ ನಿರೀಕ್ಷೆ ಮಾಡೋದೇ ತಪ್ಪು. ಅರ್ಜುನ ವಿಷಯದಲ್ಲಿ ಈಗ ತನಿಖೆ ಆಗಿ ಕ್ರಮ ಆಗುತ್ತೆ ಅನ್ನಂಗಿದ್ರೆ ಅದು ಎಷ್ಟೋ ಶುರು ಆಗ್ಬಿಡೋದು ತನಿಖೆ. ತನಿಖೆನೇ ಆಗಲ್ಲ ಅನ್ನೋ ಒಂದು ಸ್ಥಿತಿಲಿ ಅದಿರುವಾಗ ನಾವು ಅದನ್ನ ನಿರೀಕ್ಷೆ ಮಾಡೋದೇ ತಪ್ಪು ಅನಿಸುತ್ತೆ.
ನೀವು ಅರ್ಜುನನ್ ಚಿಕ್ಕದಿಂದ ನೋಡ್ತಾ ಇದ್ರ?
ಹೌದು ಸರ್, ನಾನು ಚಿಕ್ಕದಿಂದಲ್ಲ, ಅದು ಅರ್ಜುನ ಆನೆ ನಮ್ಮ ಬಳ್ಳೆ ಕ್ಯಾಂಪಿಗೆ ಬಂದಮೇಲೆ ಅಲ್ಲಿ ಸಣ್ಣಪ್ಪ ಅವರು ಅದು ಅಲ್ಲಿ ಬರ್ತಾರೆ, ಅದು ಬಂದಮೇಲೆ ನಾನು ಅದು ಆವಾಗಿಂದ ನೋಡ್ತಿದ್ದೆ. ಮತ್ತು ಅದು ಹತ್ರ ಪತ್ರ ಹೋದವರಲ್ಲ ನಾವು ಅದ್ರ ಜೊತೆಲೆಲ್ಲ. ಅದು ಸ್ವಲ್ಪ ಕೇಡಿ ಅನ್ನೋದೊಂದಿತ್ತು ಆವಾಗೆಲ್ಲ, ಇದು ಸ್ವಲ್ಪ ಅರ್ಜುನ ಕೇಡಿ ಅಂತ ನಾವು ದೂರದಲ್ಲಿ ನೋಡ್ತಿದ್ದು, ದೂರದಲ್ಲಿ ಬರ್ತಿದ್ದು. ಕೆಲವು ಆನೆಗಳು ಎಷ್ಟೇ ಇದಾದರೂ ಸ್ವಲ್ಪ ಅದ್ರ ಬುದ್ಧಿಲಿ ವ್ಯತ್ಯಾಸನೇ ಇರ್ತದೆ ಅಂಥ ಆನೆಗಳು. ಸರ್, ನಮಗೆ ಈ ಡಿಪಾರ್ಟ್ಮೆಂಟ್ ತೊಗೊಂಡ ಒಂದು ನಿರ್ಧಾರಗಳಿರ್ಬೋದು, ಎಲ್ಲ ಕ್ಯಾಂಪ್ಗಳಿಗೆ ಒಂದು 3 3 4 4 ಆನೆ ಕಳಿಸ್ಬಿಟ್ಟು ಎಲ್ಲ ಕ್ಯಾಂಪ್ಗಳಿಗೆ. ಈಗ ಬಳ್ಳೆ ಶುರು ಆಗಿದ್ದೇ ಆನೆ ಕ್ಯಾಂಪಿಂದ ಸರ್.
ಕಾಕನ್, ಹೌದು.
ಕಾಕನಕೋಟೆ ಫಾರೆಸ್ಟ್ ಅನ್ನೋದು ಬಳ್ಳೆ ಆನೆ ಶಿಬಿರ ಅಂತೇನಿರು ಸರ್. ನಂತರ ನಮ್ಮ ಆಡಿ 1-2 ಕಿಲೋಮೀಟ್ರ್ ದೂರದಲ್ಲಿರುತ್ತೆ, ನಂತರ ಆಡಿ ಅಲ್ಲಿಗೆ ಬರುತ್ತೆ. ಅದಕ್ಕಿಂತ ಮುಂಚೆ ಅದು ಆನೆ ಕ್ಯಾಂಪ್ ಸರ್. ಇವತ್ತು ಬಳ್ಳೆ ಕಾಕನಕೋಟೆ ಫಾರೆಸ್ಟ್ ಅಂತ ಓಪನ್ ಆಗುತ್ತೆ.
ಯಾವುದು?
ಬಳ್ಳೆ ಆನೆ ಶಿಬಿರ ಅಂತಲೇ ಅದು ಆನೆಗಳ ಶಿಬಿರ, ಅದು ಆನೆಗಳಿಗೋಸ್ಕರ ಮಾಡಿದಂಥ ಒಂದು ಸ್ಥಳ ಅಲ್ಲಿ.
ಸ್ಥಳ ಅದು.
ಹೌದು ಸರ್, ಅದು ಅದಕ್ಕೆ ನೀರಿನ ವ್ಯವಸ್ಥೆ ಚೆನ್ನಾಗಿತ್ತು ಅಲ್ಲಿ, ಮತ್ತು ಮೇವಿನ ವ್ಯವಸ್ಥೆಗಳು ಚೆನ್ನಾಗಿತ್ತು. ಇದೆಲ್ಲ ವ್ಯವಸ್ಥೆ ನೋಡಿ ಆಗಿನ ಅಧಿಕಾರಿಗಳು ಬಳ್ಳೆಯನ್ನು ಸೂಕ್ತವಾದ ಸ್ಥಳ ಅಂತ ಪರಿಶೀಲಿಸಿ ಅಲ್ಲಿ ಒಂದು, ಆವಾಗೆಲ್ಲ ಆನೆಗಳೆಲ್ಲ ಕೈಮರದಲ್ಲಿ, ಅಣಪೆ ತೋಡಲ್ಲಿ, ಮತ್ತು ಹೀಗೆ ಮುಳುಗಡೆ ಆದಮೇಲೆ ಅಂಥ ಜಾಗದಲ್ಲಿತ್ತು ಎಲ್ಲನೂ ಸೇರಿಸಿ ಅಲ್ಲಿ ಇದಾದಾಗ ಒಂದು 39 ಆನೆ ಅಲ್ಲಿರ್ತಿತ್ತು. ನಾವು ಅದು ಆಗ ಆನೆಗೆ ಬಂದು ಇವತ್ತು ಥರ ದುಡ್ಡು ಮಾಡೋರು ಯಾರಿಲ್ಲ. ಆನೆಗೆ ನೋಡೋಕ್ಕೆ ಬಂದವ್ರು ನೋಡ್ಕೊಂಡು ಎಲ್ಲ ಹೋಗ್ತಿದ್ರು. ಭಾಳ ಸಂತೋಷ ಆಗ್ತಿತ್ತು ಆ ಸಮಯದಲ್ಲಿ ಆನೆಗಳು ನೋಡಿಕೊಂಡು. ನಾವು ಹೋಗಿ ಆನೆಯವ್ರ ಮಕ್ಕಳೆಲ್ಲ ಅದಕ್ಕೆ ಸ್ನಾನ ಮಾಡಿಸೋದು, ನನ್ನ ಫ್ಯಾಮಿಲಿ ಅಂದಂಗೆ. ಆನೆ ಹಿಡ್ಕೊಂಬರೋದು ಮಾತ್ರ ಅಪ್ಪ ಹೋಗಿ ಅಪ್ಪ ಹಿಡ್ಕೊಬರ್ತಿದ್ರು, ಮತ್ತು ಸ್ನಾನ ಮಾಡಿಸೋಗೆಲ್ಲ ನಾವು ಇದನ್ನೆಲ್ಲ ನೋಡಿದಂತಹ ಅಂದಿನ RFO ಮತ್ತು ಶಿವಣ್ಣವರು ಅಂತ, ಮತ್ತು SF ಶಿವಣ್ಣವರು, ಈ ಮಕ್ಕಳೇನೆಲ್ಲ ಹಿಂಗೆ ಸುತ್ತಾರೆ ಅಂತೇಳ್ಬಿಟ್ಟು ನೋಡಿ ಹೆಂಗಿದೆ ಅಂದರೆ, ಒಬ್ಬ ಒಳ್ಳೆ ಅಧಿಕಾರಿ ಬಂದಾಗ ಇವತ್ತು ನಾನು ಇಲ್ಲಿ ಕೂತ್ಕೊಂಡು ಮಾತಾಡ್ತೀನಿ ಅಂದರೆ ಆ ವ್ಯಕ್ತಿಗಳ ಕಾರಣ. ಅವರು ಶಾಲೆ ಓಪನ್ ಮಾಡಿಸ್ತಾರೆ ಬಳ್ಳೆಯಲ್ಲಿ.
ಎಲ್ಲಿ?
ಅಲ್ಲಿ ತನಕ ಬಳ್ಳೆಯಲ್ಲಿ ಶಾಲೆ ಇರಲ್ಲ. ನಾವೆಲ್ಲ ಸಣ್ಣ ಸಣ್ಣ ಮಕ್ಕಳು, ನಮಗೆ ಆನೆ ಕೆಲಸ, ನಾವೇನೋ ಎಲ್ಲರೂ ನಮ್ಮ ಅಪ್ಪನ ಆನೆ ಬಂತ ನಾವೆಲ್ಲರೂ ಹೋಗಿ ಮೈ ತಿಕ್ಕೋದು, ಅದಕ್ಕೆ ಸ್ನಾನ ಮಾಡಿಸೋದು, ಕರ್ಕೊಂಬಂದು ತಿಂಡಿ ಕೊಡೋದು, ಅಲ್ಲಿ ಮತ್ತೆ ಮನೆ ತನಕ ಹೋಗೋದು, ಅದರಲ್ಲಿ ಕೂತ್ಕೊಂಡು ಹೋಗೋದು. ಮನೆ ಆದಮೇಲೆ ಅಲ್ಲಿಂದ ಆ ಕಡೆ ಅಪ್ಪ ಕರ್ಕೊಂಡೋಗಿ ಕಾಡು ಬಿಟ್ಬಿಟ್ಟು ಬರೋರು. ಮತ್ತೆ ಮಧ್ಯಾಹ್ನ ಅಣ್ಣ ಹೋಗಿ ಆನೆ ಹಿಡ್ಕೊಬರೋರು. ಮತ್ತೆ ಮಧ್ಯಾಹ್ನ ಹೋಗೋದು, ಸ್ನಾನ ಮಾಡಿಸೋದು, ನಾವೆಲ್ಲ ಸೇರಿಕೊಂಡು ಅದಕ್ಕೆಲ್ಲ ಮೈಕೈ ಎಲ್ಲ ಉಜ್ಜಿಸೋದು, ಎಲ್ಲ ಮಾಡಿಸೋದು, ಸ್ನಾನ ಮಾಡಿಸಿ ನೀರು ಕುಡಿಸೋದು, ಆಮೇಲೆ ಮನೇಲಿ ಏನಾರು ಇದ್ದರೆ ಬೆಲ್ಲ ಗಿಲ್ಲ ಇದ್ದರೆ ಕೊಡೋದು.
ಈ ಥರ ಎಲ್ಲ. ಆಮೇಲೆ ಹಲಸಿನ ಸಮಯದಲ್ಲಿ ನಾವೆಲ್ಲ ದುಡ್ಡು ಕೊಟ್ಟು ಹಲಸಿನ ಹಣ್ಣು ತರ್ತಿದ್ದು ಅವಾಗ. ಆವಾಗ ನಾವೆಲ್ಲ ತಿಂದಾಗ ಅದಕ್ಕೊಂದು ಪಾಲಿರೋದು. ಆವತ್ತು ಅದು ಎಲ್ಲ ಸ್ನಾನ ಗೀನ ಮಾಡಿಸಿ ಬಂದಾಗ ಹಲಸಿನ ಹಣ್ಣು ಕೊಡೋಕ್ಕೆ ವಿಶೇಷವಾಗಿ ನಿಂತ್ಕೊಂಡಿರ್ತದೆ, ಹಲಸಿನ ಹಣ್ಣು ತಿನ್ಸೋಕ್ಕೆ. ಎಲ್ಲ ಒಂಥರ ಭಾಳ ಸಂತೋಷ ಆಗಿರ್ತಿತ್ತು. ಅಂದರೆ ಆ ಸಂಬಂಧ ಅದಕ್ಕೂ ನಮಗೆ ಭಾಳ ಹತ್ತಿರದಲ್ಲಿ ಇಟ್ಬಿಡ್ತಿದ್ರು ಅಧಿಕಾರಿಗಳು ಕೂಡ.
ಅವಾಗ ಯಲ್ಲಪ್ಪ ರೆಡ್ಡಿ ಅವರು ಮತ್ತೆ ದೇವರಾಜ್ ಅವರು ಇದ್ರ ಸರ್?
ಹಾಂ ಸರ್, ಇದು ಎಸ್.ಎನ್. ದೇವರಾಜು. ಅಲ್ಲಿ ತನಕ ನಮಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಈ ಥರ ಇರಬೇಕು ಅಂತ ತೋರಿಸ್ಕೊಟ್ಟಿದ್ದೆ ಎಸ್.ಎನ್. ದೇವರಾಜ್. ಯಾಕೆ ನಾನು ಕಂಡ ಮಟ್ಟಿಗೆ, ಅದ್ರ ಮುಂದೆ ನನಗೇನು ಗೊತ್ತಿಲ್ಲ, ನನಗೆ ಗೊತ್ತಿದ್ದು ನಾನು ಹೇಳಿದ್ದು. ಅಲ್ಲಿಂದ ಅಲ್ಲಿ ತನಕ ಬರೋ ರೇಂಜರ್ಗಳೆಲ್ಲ ಒಬ್ಬ ರೇಂಜರ್ ಹೆಂಗಿರ್ತಿದ್ರು ಅಷ್ಟೇ. ಒಬ್ಬ ರೇಂಜರ್ ಮಾಡೋ ಕೆಲಸ ಮಾಡೋರು, ಬರೋರು, ಸಂಬಳ ಕೊಡೋರು. ರೇಂಜರ್ ಬಂದಿರೋದು ಸಂಬಳ ಕೊಡೋಕ್ಕೆ, ಸಂಬಳ ಕೊಡೋರು, ಅವ್ರ ಪಾಡಿಗೆ ಅವ್ರು ಹೋಗೋರು. ಇಲ್ಲ, ಅಷ್ಟೇ ಏನಿಲ್ಲ, ಭಾಳ ಕಮ್ಮಿ. ಎಸ್.ಎನ್. ದೇವರಾಜ್ ಸರ್ ಬಂದಮೇಲೆ ಅವರು ಒಂದು ಅಲ್ಲೇ ಠಿಕಾಣಿ ಹೂಡ್ತಕ್ಕಂಥ ಮನುಷ್ಯ. ಆಮೇಲೆ ಈ ಬೆಂಕಿ ಸೀಸನಲ್ಲಿ ಹೊಡೆದಾಡಿದ ಮನುಷ್ಯ ಅಂದರೆ ಆ ವ್ಯಕ್ತಿನೇ. ಈ ಫೈರ್ ಸೀಸನ್ ಬರ್ತಲ್ಲ ಸರ್, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲು, ಈ ಪೀರಿಯಡಲ್ಲಿ ಕಾಡಿಗೆ ಬೆಂಕಿ ಜಾಸ್ತಿ. ಸ್ವಂತ ಗಾಡಿ ಇತ್ತು, CN number 1452, ಆ ಗಾಡಿ ನಂಬರ್ ಕೂಡ ನನಗೆ ಜ್ಞಾಪಕ ಇದೆ. ಯಾಕಂದರೆ ತುಂಬ ಅದರಲ್ಲಿ ನೀವು ಹೆಂಗಿದ್ರು ರೇಂಜರ್ ಅಂದರೆ, ನಾನು ರೇಂಜರೇ ಅಲ್ಲ, ನಾನು ಹೋಗಿ ಕಾಡಲ್ಲಿ ಬೆಂಕಿ ಕೆಡಿಸ್ಬೇಕು, ಕಾಡು ಬೆಂಕಿ ಓಡ್ತೇನೆ. ಎಷ್ಟು ಜನ ಆಯಿತಾ ಅವರು ಸ್ವಂತ ಜೀಪಲ್ಲಿ ತುಂಬಿಕೊಂಡು ಕರ್ಕೊಂಡೋಗಿ ಆ ಬೆಂಕಿ ಓಡಿಸಿ ಹೆಂಗೆ ಹೇಳೋರು ಅಂದರೆ ಸರ್, ಅಲ್ಲಿ ನಮ್ಮೂರ ಪಕ್ಕ ಪಕ್ಷಿ ನೋಟ ಅಂತ ಇದೆ, ಅಂದರೆ ಅಂತರ್ಸಂತೆ ಬಿಟ್ಟ ಮೇಲೆ ಅಲ್ಲಿ ಬಂದು ನೋಡಿದ್ರೆ ಕಾಡಲ್ಲಿ ಯಾವ್ದಾರು ಸೈಡಲ್ಲಿ ಬೆಂಕಿ ಇದ್ದರೆ ಕಾಣೋದು, ಅಲ್ಲಿಂದ ಮೆಸೇಜ್ ಕೊಡೋರು ಅವರು. ಇಂಥ ಕಡೆ ಟವರ್ಲಿ ಒಬ್ಬ ಇರ್ತದೆ, ನಾನು ಇವತ್ತು ತೋರಿಸ್ತೀನಿ ನಿಮಗೆ, ದಾಸಪ್ಪ ಅಂತ, ಅವ್ರ ತಂದೆ ಬಸವರಾಜು ಅಂತ. ಆ ವ್ಯಕ್ತಿ ಹೆಂಗಂದರೆ ಇಂಥ ಜಾಗದಲ್ಲೇ ಬೆಂಕಿ ಆಗಿದೆ ಅಂತ ಹೇಳೋನು, ಅವ್ರಿಗೆ ಮೆಸೇಜ್ ಕೊಡೋರು. ಆಗ ವಾಕಿ ಟಾಕಿಗಳು ಸರಿ ಇರಲಿಲ್ಲ, ಇವಾಗೇನು ಎಲ್ಲ ಟೆಕ್ನಿಕಲ್ ಮುಂದುವರೆದು ಎಲ್ಲ ಕಡೆ ಇದಾಗುತ್ತೆ, ವಾಕಿ ಟಾಕಿಗಳು ಸರಿ ಇಲ್ಲ. ಆಮೇಲೆ ಸೊಪ್ಪು ಒಂದು ಬಿಟ್ಟರೆ, ಮರದ ಸೊಪ್ಪುಗಳು ಒಂದು ಬಿಟ್ಟರೆ ಬೇರೆ ಯಾವುದು ಬೆಂಕಿ ಹೊಡೆಯೋಕ್ಕಿರಲಿಲ್ಲ. ಮನುಷ್ಯ ಆದಿವಾಸಿಗಳವ್ರ ಜೊತೆಲಿ ಸೊಪ್ಪು ಇದಿಷ್ಟೇ, ಸೊಪ್ಪು ಸಿಗಲ್ಲ ಸಮಯದಲ್ಲಿ, ಸೊಪ್ಪಿರೋ ಮರ ಹುಡುಕಿ ಸೊಪ್ಪು ಕಟ್ಕೊಂಡು ರೆಡಿ ಇರಬೇಕು. ಆಮೇಲೆ ಮಧ್ಯಾಹ್ನ ಗಂಜಿ ಕೊಡೋಕ್ಕೆ ಶುರು ಮಾಡಿದ್ರು ದೇವರಾಜ್ ಸಾಹೇಬರು ಅವ್ರ ಪೀರಿಯಡಲ್ಲಿ. ಮಧ್ಯಾಹ್ನ ಗಂಜಿ ಕೊಟ್ಟು ನಾವು ಕೂತ್ಕೊಂಡಿರ್ಬೇಕು. ಆಮೇಲೆ ಬೆಂಕಿ ಬಿದ್ದರೆ ಅವರು ಫೈರ್ ವಾಚರ್ಗಳನ್ನು ತಗೊಂಡಿರ್ತಾರೆ, ಅವ್ರು ಬೇರೆ, ನಾವು ಎಷ್ಟು ಜನ ಅವ್ರ ಜೊತೆ ಹೋಗ್ತೀವಿ ಗೊತ್ತಿಲ್ಲ. ಅಂದರೆ ಆಡಿ ಜನಗಳ ಜೊತೆ ಅಷ್ಟು ಬೆರೆತುಬಿಟ್ಟು ಕಾಡು ಕೆಲಸ ಜೊತೆಲಿ ಅವ್ರ ಜೊತೆಲಿ ನಮ್ಮನ್ನು ಸೇರಿಸ್ಕೊಂಡು ಕೆಲಸ ಮಾಡೋರು. ಆಮೇಲೆ ಕಾಡು ಒಳಗಡೆ ಹೆಂಗಿರಬೇಕು, ಕಾಡನ್ನ ಹೆಂಗೆ ಕಾಪಾಡಬೇಕು, ಕಳ್ಳರಿಗೆ ಹೆಂಗೆ ಸಿಂಹ ಸ್ವಪ್ನ ಆಗ್ಬೇಕು, ಪ್ರತಿಯೊಂದರಲ್ಲಿ ಇದ್ದರು.
ಅಮಾಸೆ ದಿವಸ ಬೇಟೆಗಳು ಜಾಸ್ತಿ ಆಗೋದು ಕೇರಳದಿಂದ.
ಹಾಂ, ಅಮಾವಾಸ್ಯೆ ದಿವಸ ಅನ್ನೋಕ್ಕಿಂತ ಅಲ್ಲಿ ಏನಾರು ಫಂಕ್ಷನ್ಗಳು ನಡೀತದೆ, ಏನಾಗುತ್ತೆ ಅಂದರೆ ಕೇರಳದವ್ರು ಬರೋರು. ಅದಕ್ಕೆಲ್ಲ ಆವಾಗ ಸಖತ್ ಫೈರಿಂಗೆಲ್ಲ ಆಗಿದೆ ಅವ್ರ ಸಮಯದಲ್ಲಿ, ದೇವರಾಜ ಸಾಹೇಬ್ರ ಪೀರಿಯಡಲ್ಲಿ.
ಅವರು ಕತ್ಲಲ್ಲೇ ಹೋಗೋರು.
ಹೇ ಸಾರ್, ಅದು ಟ್ರೈಬ್ಸ್ಗೆ ಇರಲಿಲ್ಲ ಆ ತಾಕತ್ತು. ನಮ್ಮವರೆಲ್ಲ ನೈಟೆಲ್ಲ ನುಗ್ತಾರೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ. ನಾನು ನೋಡಿದ ಮಟ್ಟಿಗೆ ಅವ್ರಿಗಿರೋದು ಇನ್ನು ಯಾರಿಗೂ ಇರಲಿಲ್ಲ. ಅಷ್ಟು ಕಾಡಿಗೆ ನುಗ್ಗೋರು, ಹೋಗಿ ನುಗ್ಗೋರು. ಆದರೆ ಅವ್ರು ಏನು ಮಾಡೋರು ಅವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ.
ಮನಸ್ಸು ಯೋಚನೆ ಮಾಡಿ ಆಮೇಲೆ ಇದಾಗ್ತಿದ್ದು ಅಂಥ ಇದು ದೇವರಾಜ್ ಸಾಹೇಬರು.
ಆಮೇಲೆ ಈ ಚೆಕ್ ಪೋಸ್ಟ್ ಅವರಿಂದ ಆಯ್ತು ಅಂತ ನಾನು ಕೇಳಿದೆ.
ಹೌದು ಹೌದು ಸರ್.
ಒಳ್ಳೇದು.
ಇಲ್ಲ,
ಏನಾಗ್ತಿತ್ತು ಸರ್ ಅಲ್ಲಿ? ಏನು ಹೋಗ್ತಾ ಇತ್ತು? ಆ ದನ ಗಿನ ಎಲ್ಲ ಹೋಗುದಂತೆ
ಎಲ್ಲ ದನಗಳು ಹೋಗ್ತಿತ್ತು. ಮತ್ತು ಇದು ಅದೇ ಅಲ್ಲ ಸರ್.
ಕೇರಳಗೆ.
ಹಾಂ, ಅವಾಗ ಏನಾಗ್ತಂದರೆ ಮೇಲಿಂದ ಹಾಕ್ಸ್ಕೊಬರೋರು ಗೇಟಿಗೆ ಅಂತಾನೆ. ಗೇಟ್ ಡ್ಯೂಟಿ ಮಾಡೋರು ಗೇಟ್ ಡ್ಯೂಟಿ ಮಾಡ್ಬಿಟ್ಟು ಮನೆಗೆ ಹೊಂಟೋಗೋದು, ಅವ್ರು ಬೇರೆ ಡ್ಯೂಟಿ ಮಾಡೋಂಗಿಲ್ಲ. ಆದರೆ ದೇವರಾಜ್ ಸಾಹೇಬ್ರು ಅದರಲ್ಲಿ ಒಂದು ಪ್ಲ್ಯಾನ್ ಮಾಡಿದ್ರು, ರೊಟೇಷನ್ ಪದ್ಧತಿ ತಂದ್ಬಿಟ್ರು. ಪ್ರತಿಯೊಬ್ಬನಿಗೂ ಗೇಟು, ಪ್ರತಿಯೊಬ್ಬನೂ ಡ್ಯೂಟಿ ಮಾಡಬೇಕು, ಆ ಥರ ಮಾಡಿದ್ರು. ಭಾಳ ಇದು ಅದೇ ಒಬ್ಬ ಅಧಿಕಾರಿ ಅವ್ರ ತಲೆಯಲ್ಲಿ ಒಂದು ಒಳ್ಳೆಯದು ಇದಿದೆ ಅಂದರೆ ಅದು ಕೆಲಸಗಳು ಮಾಡುತ್ತೆ. ಯಲ್ಲಪ್ಪ ರೆಡ್ಡಿ ಅವರು PCCF sir, ಅಲ್ಲೇ ದೊಡ್ಡ ಪೋಸ್ಟ್ಲಿದ್ದರು ಅವರು. ಅವರು ಆ್ಯಕ್ಚುಲಿ ಕಾಕನಕೋಟೆಗೆ ನನ್ನ ಪ್ರಕಾರ, ಯಾಕಂದ್ರೆ ನನಗೆ ಅವರು ನಮ್ಮ ಅಪ್ಪನಿಗೆ ಅವರು DF ಆಗಿರೋದ್ರಿಂದ ಮತ್ತು ನಮ್ಮ ಅಣ್ಣನ ಭಾಳ ಹತ್ತಿರದಲ್ಲಿ ಮಾತಾಡ್ಸೋದ್ರಿಂದ ನನಗೂ ಸ್ವಲ್ಪ ಚೆನ್ನಾಗಿ ಪರಿಚಯ ಇದೆ ಸರ್. ಆಮೇಲೆ ಸ್ವಲ್ಪ ನಮಗೆ ಹತ್ತಿರದಲ್ಲಿದ್ದರು ಸರ್, ಕೆಲವು ಸಮಯದಲ್ಲಿ ನಮಗೆಲ್ಲ ಬಂದಾಗ ಮಾತಾಡ್ಸ್ಕೊಂಡು ಹೋಗ್ತಿದ್ರು, ಹಾಗೆಲ್ಲ ಇತ್ತು.
ದ್ರೋಣ ಯಾಕೆ ಸತ್ತ ಸರ್ ಮತ್ತೆ ಅದೇ ಕಾಡಲ್ಲಿ?
ದ್ರೋಣ ನೋಡಿ ಸರ್, ಇದು ನಾವು ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕು. ಬೇಸಿಗೆ ಬಂದಾಗ ನೀರಿನ ಕೊರತೆ, ಆಹಾರದ ಕೊರತೆ ಕಾಡಲ್ಲಿರುತ್ತೆ, ಅದಕ್ಕೆ ತಕ್ಕಂತೆ. ಅದು ನಾವು ಮನುಷ್ಯರು ಕೇಳ್ತೀವಿ ಬಾಯ್ಬಿಟ್ಟು, ಅದೇನು ಕೇಳ್ತದೆ, ಆದರೆ ನಮಗೆ ಅರ್ಥ ಆಗಿರ್ಬೇಕು, ಟೈಮ್ ಟು ಟೈಮ್ ಅದಕ್ಕೆ ಇದೇ ಕೊಡಬೇಕು ಅನ್ನೋದು ಗೊತ್ತಿರಬೇಕು.
ಆನೆ.
ಆ ಟೈಮಲ್ಲೆಲ್ಲ ಮರದ ತೊಗಟೆ ತಿಂತದೆ ಆನೆಗಳು, ಹುಲ್ಲುಗಳು ಸಿಕ್ಕಲ್ಲ, ಮರದ ಚಿಗುರು ಸಿಕ್ಕಲ್ಲ, ತೊಗಟೆ ತಿಂತದೆ ಆ ಟೈಮಲ್ಲಿ. ಆ ತೊಗಟೆ ತಿನ್ನುವಾಗ ಎಳೀತದೆ, ಕೆಲವು ಟೈಮಲ್ಲಿ ಮರಗಳನ್ನ ಅಮುಕ್ತದೆ. ಏನಾಗಿದೆ, ಒಂದು ಮತ್ತಿ ಮರ, ಮತ್ತಿ ತೊಗಟೆ ತಿಂತದೆ, ಸಾಗುವಾನಿ ಮರದ ತೊಗಟೆ ತಿಂತದೆ, ಬೆಂಡೆ ಮರದ ತೊಗಟೆ ತಿಂತದೆ, ಈ ಥರ ಒಂದಷ್ಟು ತೊಗಟೆಗಳು ತಿಂತದೆ ಆ ಟೈಮಲ್ಲಿ. ಮತ್ತಿ ಮರ ಒಂದು ಏನೋ ಗಣೇ ಉದ್ದಾಗಿ ಬೆಳೆದಿತ್ತು, ಅದನ್ನು ಹೋಗಿ ಕೆಡಗಿದೆ, ಕೆಡಗಕ್ಕೆ ಹೋಗಿದೆ, ಹೈ ಟೆನ್ಷನ್ ವೈರ್ ಟಚ್ ಆಗಿದೆ ಸರ್. ಈ ಥರ ಆಗಿ ನಾವೆಲ್ಲ ಅದು ಸಾವು ಸಹಜ ಅಂದ್ಕೊಂಡಿರ್ತೀವಿ, ಬಟ್ ಕೆಲವು ಸೂಕ್ಷ್ಮತೆಗಳನ್ನ ನೋಡ್ಕೊಳ್ಳೇಬೇಕು. ಈಗ ಮನೆ ಮೇಲೆ ನಮ್ಮ ಮನೆ ಕರೆಂಟ್ ಬೇಕಂತ ಬಿಟ್ಟು ವೈರ್ನ ಹಂಗೆ ಬಿಟ್ಟಿರ್ತೀವ, ಅದಕ್ಕೆ ಸಂಬಂಧಪಟ್ಟ ಯಾವ ಥರ ನಾವು ರಕ್ಷಣೆ ಮಾಡಬೇಕು ಆ ಥರ ರಕ್ಷಣೆ ಮಾಡಿ ಇಟ್ಕೊಂಡಿರ್ತೀವಿ. ಮಕ್ಕಳಿಗೆ ಆಟ ಆಡಿದಾಗನು ಏನಾಗಬಾರ್ದು.
ಅವಾಗ ಮಾತ ಒಂದು ಹೇಳ್ತಾ ಇದ್ರು ಒಂದು ವಿಷಯನ, ಕೂಸ ಅಂತ ಯಾರೋ ಒಬ್ಬ ಸತ್ತ ಅಂತ ಹೇಳಿದ್ರು.
ಹೌದು ಸರ್.
ಯಾವ ಅದು ಏನ್ ಸರ್ ಅದು ಕತೆ? ಅದು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ನಾವು.
ಇಲ್ಲ ಇಲ್ಲ, ಅವನು ಸಹಜ ಸಾವು. ಅವನು ಮಾವುತನಾಗಿದ್ದ ಅರ್ಜುನಕ್ಕೆ, ಅವನು ಅದೆಲ್ಲ ಬಂದಾಗ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡಿದ್ದ. ಅದಾಗ ಆ ಟೈಮಲ್ಲಿ ದೊಡ್ಡ ಮಾಸ್ತಿದ್ರು, ಅದು ಸಹಜ ಸಾವು. ಅದಕ್ಕಿಂತ ಮೊದಲು ಒಂದು ಇದು ಒಂದು ಸತಿ ಯಾವುದು ಅರ್ಜುನ ಅಂಬಾರಿ ಹೊರ್ತು ಸರ್ ಮಧ್ಯದಲ್ಲಿ, ಅದು ಆ ಸಮಯದಲ್ಲಿ ಅದರ ಕವಾಡಿನ ತುಳಿದಾಗ್ತದೆ. ಅದು ಕನ್ಫ್ಯೂಸ್, ಅದು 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 ಸಾಯಿಸ್ಬೇಕಂತ ಸಾಯಿಸಿದ್ದಲ್ಲ, ಅದು ಕೆರೆಯಿಂದ ಸ್ನಾನ, ಅದೇ ಕೆರೆಯಿಂದ ಸ್ನಾನ ಮಾಡಿಸ್ಕೊಂಡು ಬರುವಾಗ ಇವನು ಬಿದ್ದು ಕಾಲಿಗೆ ಸಿಕ್ಕದಂಗೆ ಆಕಸ್ಮಿಕ ಅದ್ರ ಕಾಲು ಅದ್ರ ಅವನ ಮೇಲೆ ಹೋಗಿದೆ.
ಅದೇ ಅದು ಕನ್ಫ್ಯೂಸ್ ಇದೆ. ಕೆರೆಯಲ್ಲಿ, ಮೈಸೂರು ಕೆರೆಯಲ್ಲಿ,
ಆ ಥರ ಆಗಿದ್ದ ಹೊರತು ಅದೇನು ಒಡೆದುಕೊಂಡಿದ್ದಲ್ಲ.
ಹಾಸನ್ ಕಾರ್ಯಾಚರಣೆಯಲ್ಲಿ ಆಗಿದೆ ಅಂತೀರಾ?
ಇಲ್ಲ ಸರ್, ಮೈಸೂರಲ್ಲಿ ದಸರಾ ಟೈಮಲ್ಲಿ ಏನು ಹೇಳಿ,
ಅಲ್ಲ, ಇದಾಯ್ತು. ಅದು ಒಬ್ಬ ಸತ್ತ ಅಂದ್ರಲ್ಲ ನೀವು.
ಅದು ಕುಳ್ಳ ಮಾವತ್ ಅಂತ ಸತ್ತೋಗಿದ್ದು ಅಂತ ಹೇಳಿ, ಅದು ಕಟ್ಟೆಪುರ ಅಂತ ಹೇಳ್ಬಿಟ್ಟು ಸರ್, ಕಟ್ಟೆಪುರ ಇದರಲ್ಲಿ ಒಬ್ಬರು ಸತ್ತೋಗಿದ್ರು.
ಹಾ, ಕುಳ್ಳ ಮಾವತ ಯಾರು? ಹೌದು, ಕಟ್ಟೆಪುರ. ಹೌದು.
ಅವನು ಹೆಣ ತಗೊಬಂದು ನಾವು ನೋಡಿದ, ನಾವು ಚಿಕ್ಕ ಚಿಕ್ಕ ಹುಡುಗರು,
ಅಲ್ಲ, ಏನ ಅವನು ಸತ್ತಿದ್ದು ಹೇಗೆ ಅದು?
ಅದು ಆನೆ ಮೇಲಿಂದ ಬಿದ್ದುಬಿಟ್ರು ಸರ್.
ಕಾರ್ಯಾಚರಣೆ ಟೈಮಲ್ಲಿ ಆನೆ ಮೇಲೆ ಬಿದ್ದುಬಿಟ್ರು.
ಅಂದ್ರೆ ಯಾವ ಆನೆ ಮೇಲೆ?
ಸಾಕಿ ಅವರು ಆನೆ ಮೇಲೆ, ಮೇರಿ ಅಂತ ಹೇಳ್ಬಿಟ್ಟು ಅವ್ರ ಆನೆ ಇತ್ತು.
ಕರೆಕ್ಟು. ಈ ಮೇರಿ ಆನೆಗೆ ಅರ್ಜುನ ಕ್ರಾಸ್ ಮಾಡ್ತಾನೆ?
ಇಲ್ಲ ಇಲ್ಲ ಸರ್, ಅದು ಮೇರಿ ಇದ್ದಾಗ ಅರ್ಜುನ ಇರಲಿಲ್ಲ ಇರಲಿಲ್ಲ ಇರಲಿಲ್ಲ.
ಇರ್ಲಿಲ್ಲ. ಹಾಂ,
ಅದು ಯಾಕಂದರೆ ಅರ್ಜುನ ಬಂದಾಗ ನಾವೆಲ್ಲ ಬಂದ್ಬಿಟ್ಟಿದ್ದು, ಏಜು ಎಲ್ಲ ಮಕ್ಕಳಾಗಿತ್ತು ನಮಗೆ.
ಮೇರಿ ಇರಲಿಲ್ಲ.
ಮೇರಿ ಇದ್ದಾಗ ನಾನು ಚಿಕ್ಕ ಹುಡುಗ.
ಇಲ್ಲ, ನಿಮಗೆ ಅರ್ಜುನನ ಮಕ್ಕಳೆಲ್ಲಾದ್ರೂ ಇದ್ದಾರಾ ಏನಂತ ಗೊತ್ತಾ ಏನಾದ್ರು?
ಇಲ್ಲ ಸರ್, ನನಗೆ ಅರ್ಜುನನ ಮಕ್ಕಳ ಬಗ್ಗೆ ಈಗ ಕೇಳಿದ್ದು ಎಲ್ಲ ಫಾರಿನಲ್ಲಿ ತೊಗೊಂಡು ಬಿಟ್ಬಿಟ್ಟವ್ರೆ, ಅಲ್ಲಿ ತೊಗೊಂಡು ಬಿಟ್ಟಿದ್ದು ಎಲ್ಲ ಹೇಳ್ತಾರೆ. ಬಟ್ ಅದೆಲ್ಲ ನಾವು ಹ್ಞೂ ಅನ್ನೋಕ್ಕಾಗಲ್ಲ. ಇದ್ರೂ ಇರ್ಬೋದು, ಇಲ್ಲಾಂದ್ರೂ ಇಲ್ಲ. ಯಾಕಂದರೆ ಈ ಅರಣ್ಯ ಇಲಾಖೆ ಮಾಡೋ ಕೆಲಸಗಳು ಯಾರಿಗೂ ಗೊತ್ತಾಗಲ್ಲ. ಅವರು ಕೆಲಸಗಳು ಅವ್ರು ಮಾಡಿರ್ತಾರೆ, ಮುಗಿಸಿರ್ತಾರೆ, ಮುಗಿದಾಗಲೇ ಗೊತ್ತಾಗೋದು.
ರಮಣೀನು ಒಂದು ಹೀಗೆ ಸಾಹಿತ್ಯ ಅಂತೀರಾ ಬಳ್ಳೆಯಲ್ಲಿ,
ರಮಣಿ ಅನ್ನೋದು ಹೌದು ಸರ್, ಅದು ತುಂಬು ಗರ್ಭಿಣಿ, ಅದು ಇದೇ ಥರ.
ಏನ್ ಸರ್ ಕತೆ ಅದು ಆ್ಯಕ್ಚುಲಿ?
ಅದು ಹೆಂಗೆ ಅಂದರೆ ಸರ್, ಇದು ಅರ್ಜುನ ಯಾವಾಗಲೂ ಮದದಲ್ಲಿರ್ತಾನೆ. ಮದ ಬಂದಿರೋ ಆನೆ ಹತ್ರ ಇದು ಬಿಟ್ಟಂಗೆ ಹೆಣ್ಣಾನೆನ ಕ್ರಾಸ್ ಆಗಿಬಿಡುತ್ತೆ.
ನಾನೇ ಹಾಂ,
ಅದು ಗರ್ಭಿಣಿ ಆಗಿರುತ್ತೆ ರಮಣಿ.
ಯಾವುದು ರಮಣಿ? ಏನು ಗರ್ಭಿಣಿ ಸರ್ ಫುಲ್ಲು?
ಹಾಂ, ತುಂಬಿದ ಗರ್ಭಿಣಿ.
ಹ್ಞೂ
ಆ ಟೈಮಲ್ಲಿ ಕ್ರಾಸ್ ಆಗುತ್ತೆ, ಆನೆ ತಿರೋಗುತ್ತೆ, ಆ ಥರ ಆಗುತ್ತೆ ಅದು.
ಹಾಂ
ನೋಡಿ ಸರ್, ಅದೆಲ್ಲ ಈಗ ಆಕಸ್ಮಿಕ ಸಾವು ಅಂತ ಬರೆಯೋದು ಇವೆಲ್ಲ ಆಗ್ತಿರ್ತದೆ.
ಹಾಂ, ತುಂಬು ಗರ್ಭಿಣಿ ಇರುತ್ತದು.
ತುಂಬು ಗರ್ಭಿಣಿ
ಅವಾಗ ಅದೇನು ಕೇರೆ ಮಾಡೋದಿಲ್ಲ ಆನೆಗಳು.
ಸರ್, ಇದು ಮದ ಬಂದರೆ ಕ್ರಾಸ್ ಮಾಡಲೇಬೇಕು.
ಹಾಂ,
ಮದ ಬಂದಾಗ ನಾವು ಅದಕ್ಕೆ ಸೂಕ್ತವಾದ ಒಂದು ಆನೆನ, ಹೆಣ್ಣಾನೆನ ಅದಕ್ಕೆ ಕಲ್ಪಿಸ್ಕೊಡ್ಬೇಕು ಅದಕ್ಕೆ. ಯಾಕಂದರೆ ನಾಯಿನೇ ತಡೆಯೋಕ್ಕಾಗಲ್ಲ, ನಾವು ಆನೆ ತಡೆಯೋಕ್ಕಾಗುತ್ತಾ? ಆ ಕ್ರಾಸ್ ಟೈಮಲ್ಲಿ ಅದಕ್ಕೆ ಏನು ಬೇಕೋ ಅದನ್ನು ಒದಗಿಸ್ಕೊಡ್ಬೇಕು. ಇಲ್ಲಾಂದ್ರೆ ನಾವು ಅದನ್ನು ಅದರ ಸ್ವತಂತ್ರಕ್ಕೆ ಧಕ್ಕೆ ಬಂದಂಗೆಲ್ಲ ಒಂದೇ ಇದರಲ್ಲಿ ಇರುತ್ತೆ. ಇಲ್ಲಾಂದರೆ ಇದನ್ನು ಶಿಫ್ಟ್ ಮಾಡ್ಬೋದಿತ್ತು, ಅದನ್ನು ಅರ್ಜುನ್ನ ಬೇರೆ ಕ್ಯಾಂಪ್ಗೆ ಶಿಫ್ಟ್ ಮಾಡಿ, ಇಲ್ಲ ಬೇರೆ ಒಂದೆರಡು ಹೆಣ್ಣಾನೆ ತರಿಸಿ ಆ ಥರ ಎಲ್ಲ ಮಾಡ್ಬೋದಿತ್ತು.
ಆಗುದಿಲ್ಲ.
ಆಗಲಿಲ್ಲ, ಆ ಥರ ಎಲ್ಲ ಆಗಲಿಲ್ಲ. ಇದು
ಅದು ಏನಾಯ್ತು ಸರ್ ಅವತ್ತು ಬೆಳಗ್ಗೆನೆ ಸತ್ತ ಹೇಗದು?
ಅದು ಹೌದು ಸರ್, ಅವತ್ತು ಸತ್ತೋಯ್ತು. ಒಂದು ದಿವಸ ಏನಾಯಿತು, ಆಮೇಲೆ ಸತ್ತೋಯ್ತು.
ಅಂದ್ರೆ ಅದು ಅಂದ್ರೆ ಇದು ಕ್ರಾಸ್ ಮಾಡಿದ್ದಕ್ಕೆ ಅದರ ಮರಿನೂ ಸತ್ತೋಯ್ತು.
ಮರಿನೂ ಸತ್ತ, ತಾಯಿ ಸತ್ತ ಮೇಲೆ ಮರಿ ಸಾಯಲೇಬೇಕಲ್ಲ ಸರ್. ಆಮೇಲೆ ಅಷ್ಟು ಸಣ್ಣ ಮರಿನ ಎತ್ತಿ ಸಾಕ್ತೀನಿ ಅನ್ನೋ ಕಾಳಜಿ ಇರೋರು ಯಾರು ಇಲ್ಲ. ಮನುಷ್ಯನ ಮರಿ ಆದರೆ ತಾಯಿ ಸತ್ತೋಗ್ತಾಳೆ, ಆಪ್ರೇಷನ್ ಮಾಡಿದ್ರೆ ಮಗುನ ಉಳಿಸ್ಕೊಬಂದ್ಬಿಟ್ಟು ಮಗುನ ಉಳಿಸ್ಕೊಳ್ತಾರೆ. ಅದೇ ಪ್ರಾಣಿಗಳ ಮರಿ ಬಂದಾಗ ಅದು ಯಾರು ಆ ಥರ ಒಂದು ತೊಗೊಳ್ತಾರೆ ಸರ್, ನಮಗೆ ಯಾಕೆ ಬೇಕು, ಏನೋ ಆಗಲಿ, ಅದೆಲ್ಲ ಇದೆ. ಈಗ ನಾವೆಲ್ಲ ಒಂದು ಸಲ ಒಂದು ಮರಿ ನೋಡ್ದು, ಮೊಸಳೆ ಹಿಡಿದ್ಬಿಟ್ಟಿತ್ತು, ತುಂಬ ಗಾಯ ಆಗ್ಬಿಟ್ಟಿತ್ತು, ಸೈಡಲ್ಲೇ ಮಲಗಿಬಿಟ್ಟಿತ್ತು.
ಹಾಂ
ಆವಾಗ ನಾವು ನೋಡ್ದೋ ಈ ಮರಿಗೆ ಏನಾರು ಮಾಡಬೇಕು ಅಂತ. ಬಟ್ ಆವತ್ತಿನ ಅಧಿಕಾರಿಗಳು ಕಾಳಜಿನ ವಹಿಸಲಿಲ್ಲ.
ಹಾಂ
ಕಾಳಜಿ ವಹಿಸ್ಕೊಂಡು ತೊಗೊಂಡೋಗಿ ಸಣ್ಣ ಮರಿ, ಒಂದು 3 ತಿಂಗಳು 4 ತಿಂಗಳಾಗಿರ್ಬೇಕು ಅಂಥ ಮರಿನ ಮೊಸಳೆ ಹಿಡಿದ್ಬಿಟ್ಟದೆ, ಆನೆ ಮರಿ.
ಹಾಂ, ಆನೆ ಮರಿನ? ಹಾಂ
ಅದು ಹೆಂಗೋ ಮಾಡಿ ಬಿಡಿಸ್ಕೊಂಡು ಸೈಡಲ್ಲಿ ಮಾಡಿದ್ರೆ ನಮ್ಮ ತಾಯಿ ಏನು ತಿಳ್ಕೊಂಡಿದ್ದೆ ಅಂದರೆ ನನ್ನ ಮಗನ ಹಿಡ್ಕೊತಬಿಟ್ಟು ಅದು ಓಡ್ಬಿಟ್ಟದೆ. ಹಿಡ್ಕೋತಲ್ಲ, ಮೊಸಳೆ ಹಿಡ್ಕೋತ ಓಡ್ಬಿಟ್ಟದೆ. ಆಕಸ್ಮಿಕ ಇದು ಬಂದ್ಬಿಟ್ಟಿದೆ ಹೊರಗಡೆಗೆ, ಬಂದ್ಬಿಟ್ಟು ಸೈಡಲ್ಲಿ ಮಲಗಿಬಿಟ್ಟಿದೆ ಮರಿ, ತಾಯಿ ಓಡ್ಬಿಟ್ಟಿದೆ.
ತಾಯಿ. ಹಾಂ,
ಒಂದೆರಡು ಸಲ ಕಳೆದ್ಮೇಲೆ ನಮ್ಮ ಕಣ್ಣು ಕಂಡಿದೆ. ನಾವು ಅದನ್ನು ಇಲಾಖೆಯವ್ರಿಗೆ ಸರ್ ಹಿಂಗಾಗಿದೆ ಅಂತ. ಆವತ್ತಿನ ಅಧಿಕಾರಿ ಹೇಳಿದ್ರು, ಇಲ್ಲ ಅದು ಬಿಟ್ಬಿಡಿ ಅತ್ತಗೆ,
ಅಂದ್ರೆ ಬೇಡ, ಆನೆ ಮರಿನೇ ಬೇಡ, ಅಲ್ಲ ಸತ್ತೇ ಅಲ್ಲ, ಆಮೇಲೆ ಸಾಯ್ತು, ಮೊದಲೇ ಇವ್ರು ಹೋಗಿದ್ರೆ
ಬೇಡ, ಬೇಡ, ಸತ್ತೋಯ್ತು, ಆಮೇಲೆ ಸಾಯ್ತು. ಹೋಗಿದ್ರೆ ಆಗೋಗೋದು. ನಾವು ಹೇಳೋದು ಅದು ಬದುಕುತ್ತ ಸಾಯ್ತು ನೆಕ್ಸ್ಟ್ ವಿಷಯ. ನಮಗೆ ಈ ಸರ್ಕಾರ ಒಂದು ಜವಾಬ್ದಾರಿ ಕೊಟ್ಟಿದೆ ಈ ಇಲಾಖೆಗೆ, ಪ್ರಾಣಿಗಳನ್ನ ಸಂರಕ್ಷಣೆ ಮಾಡಿ. ಮರ ಕಡಿದ ಮೇಲೆ ಒತ್ಕೊಂಡೋಗೋಣ ಹಿಡಿಯೋಕ್ಕಿಂತ ಆ ಮರ ನಿಂತಿರುವಾಗಲೇ ಉಳಿಸ್ಕೊಳ್ಳೋದು ಶ್ರೇಷ್ಠ ಸರ್. ನಾನು ಆ ಕೇಸ್ ಹಿಡಿದೆ, ನಾನು ತುಂಬ ಜನ ಇವರು ನನಗೆ ಯೋಚನೆ ಇದು ಬೀಟೆ ಮರನ ಹಿಡಿದ್ಬಿಟ್ಟೆ ನಾನು, ಗಂಧದ ಮರನ ಹಿಡಿದ್ಬಿಟ್ಟೆ, ತೆಗೆದ ಮರ ಹಿಡಿದ್ಬಿಟ್ಟೆ, ಅಲ್ಲಿ ಜಿಂಕೆ ಇದು ಮಾಡಿದ್ರು ಅದನ್ನ ಹಿಡಿದ್ಬಿಟ್ಟೆ. ಬಟ್ ಜಿಂಕೆನ ಬೇಟೆ ಆಡೋಕ್ಕಿಂತ ಮುಂಚೆ ಹಿಡಿಬೇಕು. ಕಾಡಿಗೆ ಅವನು ಏನಕ್ಕೆ ಬಂದರೆ ಅವನು ಗನ್ ಸಮೇತ ಅವನು ಇದ್ರ ಸಮೇತ ಇದ್ದಾಗ ನೀವು ಅದನ್ನು ಹಿಡಿದು ಅವನ ಮೇಲೆ ಕೇಸ್ ಹಾಕಿ, ಅವನು ಯಾವ ಉದ್ದೇಶಕ್ಕೋಸ್ಕರ ಬಂದಿದಂತ. ಒಂದು ಗರ್ಗಸನ ಒಂದು ಕೊಡ್ಲಿನ ತಗೊಂಡು ಯಾವನೋ ಒಂದು ಕಾಡಿಗೆ ಬಂದೆ ಅವನು ಹಿಡ್ದಾಕು, ಅವನ ಉದ್ದೇಶ ಏನಂತ. ನೀ ಮರ ತರಿಸಿ ಬೆಳೆಸ್ಮೇಲೆ ಆ ಮರನ ಒತ್ಕೊಂಡು ಹೋಗೋತ್ತಿಗೆ ಹಿಡಿದ್ಬಿಟ್ಟು ಆ ಮರನೂ ಬದುಕಂಗಿಲ್ಲ, ಉಪಯೋಗವೇ ಇಲ್ಲ. ಅದು ಮಾಡೋದು ಬೇಡ. ಆ ಥರ ಒಂದು ಕಾನೂನುಗಳನ್ನ ತಗೊಬನ್ನಿ. ಯಾರು ತಪ್ಪಿತಸ್ಥರು ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳಿ.
ಮಾಡುದಿಲ್ಲ ಅದನ್ನ.
ಸಂಬಳ ತಗೊಳ್ತಾರೆ ಅವರು, ಕೆಲಸ ಅದ್ರ ತಕ್ಕಂತೆ ಕೆಲಸ ಮಾಡೋಕ್ಕೆ ಬಿಡಿ. ನೀವು ಇವತ್ತು ಅರಣ್ಯ ಇಲಾಖೆಯವರು ತುಂಬ ಕಷ್ಟಪಡ್ತಾರೆ, ತುಂಬ ಕಷ್ಟಪಡ್ತಾರೆ ಅಂತ ಹೇಳ್ತೀರಿ. ಯಾವ ಕಷ್ಟಗಳು? ನಾನು ಒಂದು ನಿದರ್ಶನ ಹೇಳ್ತೀನಿ. DB ಕುಪ್ಪೆ ಏರಿಯಾದಲ್ಲಿ ಸರ್ ತಿಮ್ಮನಹೊಸಳ್ಳಿ ಆಡಿ ಅಂತಿತ್ತು, ಪುನರ್ವಸತಿಗೊಂಡು ಹೊರಗಡೆ ಹೋಗಿದ್ದಾರೆ. ಆಡಿಲಿ ಒಂದು 8-10 ಮರ ಗಂಧದ ಮರ ಇತ್ತು, ಎಲ್ಲ ಈ ಸೈಜ್ ಮರ, ಗಂಧದ ಮರ. ಆ ಆಡಿ ಹೋಗ್ತಿದ್ದಂಗೆ ಆ ಗಂಧದ ಮರನ ಡಿಪಾರ್ಟ್ಮೆಂಟ್ ಅವರೇ ಕಿತ್ತಾಕ್ಬಿಡ್ತಾರೆ.